ಬನ್ನಿ ಸ್ನೇಹಿತರೆ, ನಾವೀಗ ಫ್ರಂಟಿಗೆ ನೆಕ್ ಪಟ್ಟಿ ಅಟ್ಯಾಚ್ ಮಾಡೋದು ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಇದೇ ರೀತಿ 1 ಇಂಚಿನ ಅಗಲ ಲೈನಿಂಗನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ಈ ಫ್ರಂಟ್ ನೆಕ್ಕಿಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದೇ ರೀತಿ ಎರಡು ಫ್ರಂಟ್ಗಳಿಗೆ ನೆಕ್ ಪೀಸನ್ನು ಅಟ್ಯಾಚ್ ಮಾಡಬೇಕು ಸ್ನೇಹಿತರೆ. ಈಗ ಅಟ್ಯಾಚ್ ಮಾಡೋದಾಯಿತು ಸ್ನೇಹಿತರೆ. ಈಗ ಎಲ್ಲೆಲ್ಲಿ ಮೂಲೆ ಬರುತ್ತೋ ಅಲ್ಲೆಲ್ಲ ಈ ಥರ ನಾಚ್ ಹೊಡಿಯೋಣ ಸ್ನೇಹಿತರೆ, ಎರಡು ಕೂಡ. ಇಲ್ಲಾಂದರೆ ಮೂಲೆ ನೀಟಾಗಿ ತಿರುಗಲ್ಲ ಸ್ನೇಹಿತರೆ, ನಾವು ಆ ಥರ ಕಟ್ ಮಾಡಲಿಲ್ಲ ಅಂದರೆ. ಈಗ ಅದ್ರ ಮೇಲೆ ಲೈನಿಂಗ್ ಮೇಲೆ ಒಂದು ಹೊಲಿಗೆ ಹಾಕೋಣ ಸ್ನೇಹಿತರೆ. ಥ್ರೆಡ್ ಕಟ್ಟಾಗಿದೆ ಸ್ನೇಹಿತರೆ. ಥ್ರೆಡ್ಡನ್ನು ಥ್ರೆಡ್ ಎರ್ಸಿದ್ದಾಯಿತು ಸ್ನೇಹಿತರೆ. ಈಗ ಈ ರೀತಿ ಹೊಲಿಗೆ ಹಾಕ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಎರಡಕ್ಕೂ ಹೊಲಿಗೆ ಹಾಕಿದ್ದಾಯಿತು. ಈಗ ಈ ಲೈನಿಂಗ್ ಪೀಸ್ನ ಹಾಫ್ ಇಂಚ್ ಪಟ್ಟಿ ಬರುವ ಹಾಗೆ ಈ ರೀತಿ ಲೈನಿಂಗನ್ನು ಫೋಲ್ಡ್ ಮಾಡೋಣ. ಹೀಗೆ ಫೋಲ್ಡ್ ಮಾಡ್ತಾ ಹೋಗ್ಬೇಕು. ಹಾಗೆ ನಮಗೆ ಫ್ರಂಟ್ ನೆಕ್ ರೆಡಿ ಆಗುತ್ತೆ ಸ್ನೇಹಿತರೆ. ಎರಡನ್ನೂ ಸಹ ಅದೇ ರೀತಿ ಹೊಲಿಬೇಕು.
ಹಾಫ್ ಇಂಚ್ ಪಟ್ಟಿ ರೆಡಿ ಆಗುತ್ತೆ ಸ್ನೇಹಿತರೆ. ಹೆಮ್ಮಿಂಗ್ ಮಾಡಲಿಕ್ಕೆ ತುಂಬ ಸರಳವಾಗಿ ಬರುತ್ತೆ ಮತ್ತು ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಈ ರೀತಿ ಮಾಡಿದರೆ ಈ ರೀತಿ ಮಾಡಿದ್ದಾಯಿತು ಸ್ನೇಹಿತರೆ. ಈಗ ಇಲ್ಲಿ ಒಂದು ಹೊಲಿಗೆ ಹಾಕೋಣ. ಆಯಿತು ಸ್ನೇಹಿತರೆ, ಹೊಲಿಗೆ ಹಾಕಿದ್ದು ಇಲ್ಲಿ ಈ ರೀತಿ ಫ್ರಂಟು ನೆಕ್ಕು ರೆಡಿ ಆಗುತ್ತೆ ನೋಡಿ ಸ್ನೇಹಿತರೆ. ಈ ರೀತಿ ಇರುತ್ತೆ, ಫುಲ್ ರೌಂಡಾಗಿ ಬಂದಿದೆ ಸ್ನೇಹಿತರೆ. ಅದೇ ರೀತಿ ಇನ್ನೊಂದನ್ನು ಸಹ ಒಂದು ಹೊಲಿಗೆ ಹಾಕೋಣ. ಈ ರೀತಿ ಐರನ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ, ತುಂಬ ಫಿನಿಶಿಂಗ್ ಬರುತ್ತೆ. ಐರನ್ ಮಾಡೋಷ್ಟು ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಉಗುರಿಂದಲೇ ಇದು ಮಾಡಿ ರೆಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಆಯಿತು, ಎರಡೂ ರೆಡಿ ಮಾಡಿದ್ದಾಯಿತು ಸ್ನೇಹಿತರೆ. ಈಗ ಡಾಟ್ ಇದೆಯಲ್ಲ ಸ್ನೇಹಿತರೆ, ಫ್ರಂಟ್ ಡಾಟು ಹೀಗೆ ಈ ರೀತಿ ಒಂದು ಫೋಲ್ಡ್ ಮಾಡಬೇಕು. ಎರಡನೇ ಡಾಟು ಉಕ್ಸ್ಪಟ್ಟಿ ಡಾಟು, ಇದು ಮೂರನೇ ಡಾಟು ನಾರ್ಮಲ್ ಡಾಟು ಸ್ನೇಹಿತರೆ. ಈಗ ಸೈಡಿಂದ ಒಂದು ಡಾಟ್ನ ಹಿಡಿಯೋಣ ಸ್ನೇಹಿತರೆ. ಈ ರೀತಿ ಡಾಟ್ಗಳನ್ನು ಹಿಡಿದಿದ್ದಾಯ್ತು ಸ್ನೇಹಿತರೆ. ಈ ರೀತಿ ನಮಗೆ ಫ್ರಂಟು ಎಷ್ಟು ನೀಟಾಗಿ ರೆಡಿಯಾಗಿದೆ ನೋಡಿ ಸ್ನೇಹಿತರೆ. ಈ ರೀತಿ ಡಾಟ್ಗಳನ್ನು ಇದು ಮಾಡಿದರೆ ಒಳ್ಳೆ ಫಿನಿಶಿಂಗು ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ಇನ್ನೊಂದು ಫ್ರಂಟ್ನ ಅದೇ ರೀತಿ ಡಾಟ್ ಇಟ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಈ ರೀತಿ ಅದನ್ನು ಕೆಳಗಡೆ ಮಡಚಿದ್ವಿ. ಈಗ ಇದನ್ನು ಈ ಥರ ಮೇಲೆ ಮಡಚಬೇಕು, ಯಾಕಂದರೆ ಎರಡು ಆಪೋಸಿಟ್ ಆಗುತ್ತೆ. ಆವಾಗ ಡಾಟುಗಳು ಆ ಕಡೆ ಒಂದು ಈ ಕಡೆ ಒಂದು ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಇದು ಈಗ ಸೈಡ್ ಡಾಟು ಸ್ನೇಹಿತರೆ. ಈಗ ಆರ್ಮೋಲ್ ಡಾಟು, ಈಗ ಉಕ್ಸ್ಪಟ್ಟಿ ಡಾಟು, ನಾಲ್ಕು ಡಾಟುಗಳನ್ನು ಹಿಡಿದಾಯ್ತು ಸ್ನೇಹಿತರೆ. ಈ ರೀತಿ ಒಂದೇ ಸೈಡ್ ಬರುವ ಹಾಗೆ ಎಲ್ಲವನ್ನು ಫಿನಿಶಿಂಗ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ರೀತಿ ಇದು ಸಹ ರೆಡಿ ಆಯಿತು ಸ್ನೇಹಿತರೆ. ಅದಕ್ಕೆ ನೋಡಿ, ಎರಡು ರೆಡಿಯಾಗಿದೆ ಸ್ನೇಹಿತರೆ. ಈಗ ಬೆಲ್ಟ್ ಅಟ್ಯಾಚ್ ಮಾಡೋಣ ಸ್ನೇಹಿತರೆ. ಹೇಗೆ ಬೆಲ್ಟ್ ಅಟ್ಯಾಚ್ ಮಾಡೋದು ಅಂತೇಳಿ ಸಹ ಇದರಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ರೀತಿ ಹಾಫ್ ಇಂಚ್ಗಿಂತ ಸ್ವಲ್ಪ ಕಡಿಮೆ ಇರುತ್ತೆ ಸ್ನೇಹಿತರೆ. ಈ ರೀತಿ ಒಂದೇ ರೀತಿ ಹೊಲಿಗೆ ಹಾಕ್ತಾ ಹೋಗ್ಬೇಕು. ಅದು ಬೆಲ್ಟ್ ಕೆಳಗೆ ಹಾಕಿದ್ವಿ, ಇದು ಮೇಲೆ ಇಟ್ಕೊಂಡು ಹೊಲಿಗೆ ಹಾಕ್ಬೇಕು ಸ್ನೇಹಿತರೆ. ಆವಾಗಲೇ ನಮಗೆ ಎರಡು ಒಂದೇ ರೀತಿ ಸಮನಾದ ಬೆಲ್ಟ್ಗಳು ಅಟ್ಯಾಚ್ ಆಗುತ್ತೆ. ಇದು ಸ್ನೇಹಿತರೆ, ನಾನು ಈ ವಿಡಿಯೋ ನೋಡ್ತಿರೋದು ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮಿಂದ ನನಗೊಂದು ಮೋಟಿವೇಶನ್ ಸಿಗುತ್ತೆ. ಅತಿ ಹೆಚ್ಚು ವೀಡಿಯೋಗಳನ್ನು ಮಾಡಾಕ್ತೀನಿ ಸ್ನೇಹಿತರೆ. ಒಳ್ಳೊಳ್ಳೆ ವೀಡಿಯೋಗಳನ್ನು ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೇಮ್ ಮಾರ್ಜಿನ್ ಎಷ್ಟು ಹಿಡ್ದಿದ್ವೋ ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕೆ ಮತ್ತು ಅದೇ ರೀತಿ ಇದನ್ನು ಮಾರ್ಜಿನ್ ಸಹ ಇಟ್ಕೋಬೇಕು ಸ್ನೇಹಿತರೆ. ಇದೇನಪ್ಪ ಯಾವ ರೀತಿ ಫೋಲ್ಡ್ ಮಾಡ್ಕೊಂಡ್ರು ಅಂತ ಗೊತ್ತಾಗಲಿಲ್ಲ ಅಂತ ಅರ್ಥ ಆಗಲಿಲ್ಲ ಅಂದರೆ ನೋಡಿ ಸ್ನೇಹಿತರೆ, ಈಗ ಇದು ಹೀಗೆ ಹಾಕ್ಕೊಂಡಿದ್ದೀನಿ. ಇದನ್ನು